ಶ್ರೀ ಗುರು ಬಸವಲಿಂಗಾಯ ನಮಃ. ಪಂಚಮಸಾಲಿ ಜನಾಂಗ ಇಡೀ ರಾಜ್ಯದ ತುಂಬ ತುಂಬಿಕೊಂಡಿರ್ತಕ್ಕಂಥವರು. ಅವರಿಗಾಗಿ ಗುರುಗಳ ಅವಶ್ಯಕತೆ ಏನಿರಲಿಲ್ಲ. ಆದರೆ ಆ ಸಮಾಜಕ್ಕೆ ಒಂದು ದಿಕ್ಕು ದೆಸೆ ಬೇಕು ಅಂತನ್ನೋ ಕಾರಣಕ್ಕಾಗಿ ಅವರು ಇತ್ತೀಚೆಗೆ ಪೀಠಗಳನ್ನು ಮಾಡಿಕೊಂಡರು. ಆ ಪೀಠಗಳಲ್ಲಿ ಜಯಮೃತ್ಯುಂಜಯ ಸ್ವಾಮೀಜಿಯವರ ಪ್ರಥಮ ಪೀಠ ಕೂಡ ಕೂಡಲ ಸಂಗಮದಲ್ಲಿ ಆಯಿತು. ಬಹುಶಃ 2008ರಲ್ಲಿ ಕಾಶಪ್ಪನವರ ನೇತೃತ್ವದಲ್ಲಿ ಒಂದು ಟ್ರಸ್ಟನ್ನು ಮಾಡಿಕೊಂಡು ಆ ಟ್ರಸ್ಟಿಗೆ ತಕ್ಕಂತೆ ಒಬ್ಬ ವ್ಯಕ್ತಿಯನ್ನು ಕೂಡ ಅಲ್ಲಿ ನೇಮಿಸಲಾಯಿತು. ಅವರೇ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ. ಇವತ್ತು ಅವರ ಪರಿಸ್ಥಿತಿ ಡೋಲಾಯಮಾನ ಅನ್ನುವಂತೆ ಇದೆ. ಅದಕ್ಕೆ ಅವರೇ ತೆಗೆದುಕೊಂಡ ಕೆಲವು ನಿರ್ಧಾರಗಳು ಕೂಡ ಕಾರಣ ಆಗಿವೆ. ಇದರಲ್ಲಿ ಎರಡು ಮಾತುಗಳಿಲ್ಲ. ಇಲ್ಲಿ ಕಾಶಪ್ಪನವರು ಸ್ವಲ್ಪ ಆಲೋಚಿಸಬೇಕು, ಹಾಗೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಕೂಡ ಒಂದು ಹೆಜ್ಜೆ ಹಿಂದೆ ಸರಿಬೇಕಾಗಿದೆ. ಆಗ ಮಾತ್ರ ಈ ಪಂಚಮಸಾಲಿ ಪೀಠದ ಗುದ್ದಾಟ ಸುಲಲಿತವಾಗಿ ಬಗೆಹರಿತಿದೆ. ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಕಾಶಪ್ಪನವರು ಆರೋಪ ಮಾಡುವ ಕೆಲವು ವಿಚಾರಗಳಲ್ಲಿ ಸತ್ಯ ಕೂಡ ಇದೆ. ಹೊರಗಡೆಯಿಂದ ನೋಡ್ತಕ್ಕಂಥ ಒಬ್ಬ ಪತ್ರಕರ್ತನಿಗೆ ಇದು ಅತ್ಯಂತ ಸ್ಪಷ್ಟವಾಗಿ ಕಾಣುತ್ತದೆ. ಬಹಳ ಕಡೆ ಮಠದ ಸ್ವಾಮೀಜಿ ಕೇವಲ ಧರ್ಮದ ವಿಚಾರಗಳನ್ನು ತಿಳಿಸ್ತಾ ಆ ಧರ್ಮದ ಚಿಂತನೆಗಳನ್ನು ಜನಮಾನಸದಲ್ಲಿ ಪಸರಿಸ್ತಾ ಹೋಗ್ತಾ ಇರ್ತಾನೆ. ಜಯಮೃತ್ಯುಂಜಯ ಸ್ವಾಮಿಗಳು ಕೂಡ ಬಸವಣ್ಣನ ಬಗ್ಗೆ ಅಪಾರವಾದ ಪ್ರೇಮ ಇಟ್ಕೊಂಡವರು, ಪ್ರೀತಿ ಇಟ್ಕೊಂಡವರು, ಒಲವಿಟ್ಟುಕೊಂಡವರು. ಶರಣರ ಬಗ್ಗೆ ಅದಮ್ಯವಾದಂತಹ ಉತ್ಸಾಹಗಳನ್ನು ಒಳಗಡೆ ಇಟ್ಕೊಂಡವರು ಅವರು. ಅದನ್ನು ಪಸರಿಸಬೇಕು, ಹೇಳಬೇಕು ಜನಗಳಿಗೆ ಅಂತ ಕಾತುರದಿಂದ ಕಾಯ್ತಕ್ಕಂಥವ್ರು. ಸಹಜವಾಗಿ ಅವರಿಗೆ ವೈರಿಗಳು ಸೃಷ್ಟಿ ಆಗ್ತವೆ. ಆದರೆ ಅದಕ್ಕೆ ತದ್ವಿರುದ್ಧವಾದಂತಹ ವ್ಯಕ್ತಿ ಜೊತೆ ಅವರು ಸೇರ್ತಾರೆ ಅಂದ್ರೆ ಸಹಜವಾಗಿ ಯಾರಿಗಾದ್ರೂ ಆಶ್ಚರ್ಯ ಆಗ್ತಲ್ಲ. ಈ ವಿಚಾರಗಳಿಗೆ ವಿರುದ್ಧವಾದಂಥ, ಈ ಚಿಂತನೆಗಳಿಗೆ ಪ್ರತಿರೋಧಿಸ್ತಕ್ಕಂಥ ಅಥವಾ ಈ ಚಿಂತನೆಗಳನ್ನು ಮಣ್ಣು ಮಾಡ್ತಕ್ಕಂಥ, ಅಕಳ ಸಕಳ ಬಾಯಿಗೆ ಬಂದಂತೆ ಮಾತಾಡ್ತಕ್ಕಂಥ ಬಸವ ದ್ರೋಹಿಯೊಂದಿಗೆ ಅವರು ಯಾಕಾದ್ರೂ ಸೇರ್ತಾರೆ ಅಂತ ಅನ್ನೋದು ಅನೇಕರ ಪ್ರಶ್ನೆ. ಪ್ರಶ್ನೆ ಸಹಜವಾಗಿ ಎಲ್ಲರನ್ನು ಕಾಡಲಿಕ್ಕೆ ಶುರು ಮಾಡ್ತದೆ. ಎಲ್ಲ ಕಾರಣಗಳಿಗಾಗಿ ಅವರನ್ನ ವಿರೋಧಿಸುವ ಒಂದು ಗುಂಪು ಕೂಡ ಹುಟ್ಟಿಕೊಂಡಿದೆ. ಕೂಡಲ ಸಂಗಮದ ಈ ಪಂಚಮಸಾಲಿ ಪೀಠ ಅದಲ್ಲ, ಮಠ ದೊಡ್ಡದಲ್ಲ, ಮಠದ ಬೃಹತ್ತಾಗಿ ಕಟ್ಟಬೇಕಾಗಿಲ್ಲ. ಅಲ್ಲಿ ಬಂದವರು ಎಲ್ಲರಿಗೂ ಪ್ರಸಾದ ವ್ಯವಸ್ಥೆ, ದಾಸೋಹ ವ್ಯವಸ್ಥೆ ಇತ್ಯಾದಿ ನಡೆಸೋದೇನು ದೊಡ್ಡದಲ್ಲ. ಯಾವ ಸ್ವಾಮೀಜಿ ಮಠದಲ್ಲಿ ಕೂಡ್ತಾನೆ ಆ ಮಠ ಮತ್ತು ಸ್ವಾಮೀಜಿ ಕೆಟ್ಟು ಹೋಗ್ತಾನೆ ಅಂತಲ್ಲ, ಎರಡು ಮಾತುಗಳಿಲ್ಲ. ಆತ ತಿರುಗಾಡ್ತಾನೆ ಇರಬೇಕು, ಜಂಗಮನಾಗಿರ್ಬೇಕು. ಸಚರಾಚರ ವಸ್ತುಗಳಲ್ಲೂ ಹೀಗೆ ಜಂಗಮ ಅಡಗಿದೆಯೋ ಹಾಗೆ ಸಚರಾಚರ ಸಾಮಾಜಿಕ ಒಂದು ಪರಿಸರದಲ್ಲಿ ಆ ವ್ಯಕ್ತಿ ಓಡಾಡಬೇಕು. ಆತನೇ ನಿಜವಾದ ಜಂಗಮನಾಗ್ತಾನೆ. ಜಯಮೃತ್ಯುಂಜಯ ಸ್ವಾಮೀಜಿ ಆ ಕೆಲಸ ಮಾಡಿದ್ದಾರೆ. ಆದರೆ ಪಂಚಮಸಾಲಿ ಜನಾಂಗಕ್ಕೆ 2A ಮೀಸಲಾತಿ ಹೋರಾಟ ಏನಿದೆಯಲ್ಲ, ಹೋರಾಟ ಆರಂಭದ ದಿನಗಳಲ್ಲಿ ಒಂದು ಸರಿಯಾದ ಮಾರ್ಗದಲ್ಲೇ ನಿಂತು. ಅದಕ್ಕೆ ಅನೇಕ ರಾಜಕೀಯ ವ್ಯಕ್ತಿಗಳು ಎಂಟ್ರಿ ಆದಾಗ ತಮ್ಮ ತಮ್ಮ ಹಿತಾಸಕ್ತಿಗೋಸ್ಕರ ಅವರು ಇವ್ರನ್ನ ಬಳಸಿಕೊಳ್ತಾ ಹೋದಾಗ ಸಹಜವಾಗಿ ಜಯಮೃತ್ಯುಂಜಯ ಸ್ವಾಮೀಜಿಯವರಲ್ಲಿ ಸ್ವಲ್ಪ ಅಹಮಿಕೆ ಬಂತು. ಈ ಅಹಮಿಕೆಗೆ ಪೆಟ್ಟು ಕೊಡ್ತಕ್ಕಂಥ ಅಥವಾ ಈ ಏಟು ಕೊಡ್ತಕ್ಕಂಥ ಕೆಲಸ ಅಲ್ಲಿರ್ತಕ್ಕಂಥವರೇ ಮಾಡಿದ್ರು. ಆಗ್ಲಾದ್ರೂ ಕೂಡ ಜಯಮೃತ್ಯುಂಜಯ ಸ್ವಾಮೀಜಿಯವರು ತಮ್ಮ ನಡವಳಿಕೆಯನ್ನು ತಿದ್ದಿಕೊಳ್ಳಬೇಕಾಗಿತ್ತು. ಈ ಅಹಮಿಕೆಯಲ್ಲಿ ಅವರು ಬಹುಶಃ ಕೆಲವು ಸಂಗತಿಗಳನ್ನು ಮುದ್ದ ಮರೆತರೋ ಆಕಸ್ಮಿಕವಾಗಿ ಮರೆತರೋ ಗೊತ್ತಿಲ್ಲ, ಅದನ್ನು ಅವರು ತಿದ್ದಿಕೊಳ್ಬೇಕಾಗಿದೆ. ಪಂಚಮಸಾಲಿ ಪೀಠಕ್ಕಾಗಿ ಮತ್ತೊಬ್ಬ ವ್ಯಕ್ತಿಯನ್ನು ತರೋದು ಬಹಳ ದೊಡ್ಡ ಮಾತೇನಲ್ಲ. ಇರುವ ವ್ಯಕ್ತಿಯನ್ನೇ ಸರಿಪಡಿಸಿಕೊಂಡು ಹೋಗಬೇಕಾದಂಥ ಕೆಲಸವನ್ನ ಕಾಶಪ್ಪನವರು ಮಾಡಲೇಬೇಕಾಗಿದೆ. ಆ ಟ್ರಸ್ಟ್ ಸಮಿತಿಯ ಸದಸ್ಯರೆಲ್ಲರೂ ಅದನ್ನು ಅನುಸರಿಸಬೇಕಾಗಿದೆ. ಇವರಿಗಿಂತಲೂ ಚೆನ್ನಾಗಿರ್ತಕ್ಕಂಥನು ಸಿಗ್ಬೋದು, ಇವರಿಗಿಂತಲೂ ಪಾತಾಳಕ್ಕೆ ಕೆಳಗಿಳತಕ್ಕಂಥವನು ಸಿಗ್ಬೋದು. ಆದರೆ ಬಸವ ತತ್ವವನ್ನು ಪ್ರೀತಿಸ್ತಕ್ಕಂಥ, ಬಸವ ತತ್ವವನ್ನು ಗೌರವಿಸ್ತಕ್ಕಂಥ, ಬಸವ ತತ್ವವನ್ನು ಜನಮಾನಸದಲ್ಲಿ ಪಸರಿಸ್ತಕ್ಕಂಥ ಹಂಬಲ ಇರ್ತಕ್ಕಂಥ ಜಯಮೃತ್ಯುಂಜಯ ಸ್ವಾಮೀಜಿಯವರು ಸಿಗಲಿಕ್ಕೆ ಸಾಧ್ಯ ಇಲ್ಲ ಅಂತ ನನಗನ್ನಿಸ್ತದೆ. ಆ ಕಾರಣಕ್ಕಾಗಿ ಅವರನ್ನ ಇಡೀ ಜನಸಮುದಾಯ ಪ್ರೀತಿ ಮಾಡ್ತಾ ಇದೆ. ಇದನ್ನ ಕಾಶಪ್ಪನವರು ಮತ್ತು ಆ ಟ್ರಸ್ಟಿನ ಎಲ್ಲ ಸದಸ್ಯರು ಅರ್ಥ ಮಾಡಿಕೊಳ್ಬೇಕು. ಟ್ರಸ್ಟಿನ ಮೂಲ ಆಶಯದಂತೆ ಸ್ವಾಮೀಜಿ ಖಾಸಗಿಯಾದ ಒಂದು ಆಸ್ತಿಯನ್ನು ಹೊಂದುವಂತಿಲ್ಲ ಅಂತ ಇದೆ ಅಂತೆ. ಆದರೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಈಗಾಗಲೇ ಬೆಳಗಾಂನಲ್ಲಿ 2 ಮನೆ, ಬೆಂಗಳೂರು ಮತ್ತು ಹುಬ್ಬಳ್ಳಿಯಲ್ಲಿ ಒಂದೊಂದು ಮನೆ ಅಂತ ಕಾಶಪ್ಪನವರು ಆರೋಪ ಮಾಡ್ತಾರೆ. ಈ ಆರೋಪದಲ್ಲಿ ಹುರುಳಿದೆ ಇಲ್ವೋ ಗೊತ್ತಿಲ್ಲ. ಒಂದು ವೇಳೆ ಆ ಥರ ಏನಾದರೂ ವ್ಯವಸ್ಥೆ ಇದ್ದರೆ ಅದನ್ನು ಪ್ರಜ್ಞಾವಂತರು ಯಾರೂ ಕೂಡ ಇಷ್ಟಪಡಲಿಕ್ಕೆ ಸಾಧ್ಯನೇ ಇಲ್ಲ. ಈ ಬಗ್ಗೆ ಸರಿಯಾಗಿ ತನಿಖೆ ಮಾಡಿ ಹೇಳಬೇಕಾಗ್ತದೆ. ಸುಮ್ಮನೆ ಯಾರೋ ಆರೋಪ ಮಾಡ್ತಾರಂತೆ ಆ ಮಾತಿಗೆ ನಾವು ಪುಷ್ಟಿ ಕೊಡಲಿಕ್ಕೆ ಆಗೋದಿಲ್ಲ. ಬಹುಶಃ ಎಲ್ಲ ಕಾರಣಗಳಿಗಾಗಿ ಜಯಮೃತ್ಯುಂಜಯ ಸ್ವಾಮೀಜಿಯವರಿಗೆ ಸ್ವಲ್ಪ ಆಘಾತವಾಗಿದೆ. ಆ ಕಾರಣಕ್ಕೆ ಅವರು ಆಸ್ಪತ್ರೆಗೆ ದಾಖಲಾಗಿದ್ದಾರೆ ಎನ್ನುವ ಸಂಗತಿ ಕೂಡ ಗೊತ್ತಾಯಿತು. ಅವರು ಆಸ್ಪತ್ರೆಯಿಂದ ಹೊರಗಡೆ ಬರಲಿ, ಕಾಶಪ್ಪನವರು ತಮ್ಮ ನಿಷ್ಠುರವಾದ ನಿಲುವನ್ನು ಸಡಲಿಸಿಕೊಳ್ಳಿ. ಹಾಗೆ ಜಯಮೃತ್ಯುಂಜಯ ಸ್ವಾಮೀಜಿಯವರು ಕೂಡ ತಾವು ಹಿಂದೆ ಏನು ಹೆಜ್ಜೆಗಳು ಇಟ್ಟಿದ್ದಲ್ಲ, ಈ ಹೆಜ್ಜೆಗಳ ಬಗ್ಗೆ ಪರಾಮರ್ಶೆ ಮಾಡಿಕೊಳ್ಳಿ.
ನನ್ನ ಹಿಂದೆ ಜನ ಇದ್ದಾರೆ ಅಂತ ಅನ್ನುವ ಕಾರಣಕ್ಕಾಗಿ ಧಾಷ್ಟತನದಿಂದ ಮುಂದೆ ಹೋಗುವಂಥ ಕೆಲಸವನ್ನು ಜಯಮೃತ್ಯುಂಜಯ ಸ್ವಾಮೀಜಿಯವರು ಮಾಡಬಾರ್ದು. ಹೋರಾಟದಲ್ಲಿ ಸೋಲು ಗೆಲುವು ಇದ್ದೇ ಇರ್ತದೆ. 2A ಮೀಸಲಾತಿಯನ್ನು ಪಂಚಮಸಾಲಿ ಜನಾಂಗಕ್ಕೆ ತೆಗೆದುಕೊಳ್ಳಬೇಕೆನ್ನುವಲ್ಲಿ ಹಠ ಮುಖ್ಯ ಅಲ್ಲ. ಸರ್ಕಾರಕ್ಕೆ ಮನವರಿಕೆ ಮಾಡಿಕೊಡುವುದು ಕೂಡ ಅಷ್ಟೇ ಜವಾಬ್ದಾರಿಯ ಕೆಲಸ. ಈ ಕೆಲಸವನ್ನು ಅವರು ನಿರಂತರವಾಗಿ ಮಾಡಲಿ, ಸೋಲು ಪ್ರಶ್ನೆನೇ ಇಲ್ಲ ಇಲ್ಲಿ. ಆದರೆ ಒಂದು ಪಕ್ಷದ ಒಬ್ಬ ವ್ಯಕ್ತಿಯನ್ನು ಹಿಡ್ಕೊಂಡು ಹೋಗೋದಿದೆಯಲ್ಲ, ಇದು ತುಂಬ ಅಪಾಯಕಾರಿಯಾದದ್ದು. ಹೋಗಲಿ, ಆ ವ್ಯಕ್ತಿ ಆದರೂ ಆ ಥರ ಇರ್ತಕ್ಕಂಥ ಮನುಷ್ಯನ ಇಲ್ಲವೇ ಇಲ್ಲ. ಆತನ ನೈತಿಕತೆ ಅನ್ನೋ ಲವಲೇಶವೂ ಇಲ್ಲ. ಅಂಥವನ ಜೊತೆ ಜಯಮೃತ್ಯುಂಜಯ ಸ್ವಾಮೀಜಿಗಳು ಹೇಗಾದರೂ ಹೋದ್ರು ಅಂತ ನನ್ನಂಥವನಿಗೆ ಒಳೊಳಗೆ ಸಂಕಟ ಆಗ್ತದೆ. ಈ ಸಂಕಟದಿಂದ ಸಮಯವೇ ಸರಿಯಾಗಿ ಉತ್ತರ ಕೊಡಬಲ್ಲದಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.